ಓಕೆ, ಗಂಟೆ ಅದು 4:30. ಎಂಕ್ ಪಿದಡ್ದ ಅಮ್ಮನಿಲ್ಲ ಪೋರೆ. ಸೊ ಯಾನ್ ಒಂದೇ ಡ್ರೆಸ್ ಪಾಡಿಯ, ಬೇತೆ ಅರ್ಧೆರ್ಲ ಬಂಗ ಆಪುಂಡು. ಡ್ರೆಸ್ ಚೇಂಜ್ ಚೇಂಜ್ ಮಲ್ತನ ಮರಿಯಾಲಡ್ ಇಂಚಿನ ಮರಿಯಾಲ ಪಂಡ ಕೀರಿ ಕಟ್ಟ್ ಬರ್ಸ ಬರೊಂದುಂಡು. ಎಂಕ್ ನಿಜವಾದ ಉದಸ್ಸಿನನೇ ಆಂಡ್ ಇನಿ ಪಿದಡ್ರೆ. ಎಂಕ್ ಅಮ್ಮ ಇಲ್ಲಡ್ ಪೋವರ್ನೆ ಇಷ್ಟ ಇಜ್ಜಿ. ದಾಯೆ ಪಂಡ ಈ ಬರ್ಸಗ್ ಎಂಕ್ ಬರ್ಸ ಗೋಡೆಗಳ ಪಿದೈ ಪೋಪಿನ ಉದಾಸೀನ ಆಪುಂಡು. ಎಂಕ್ ಎಕ್ಕದೆ ಕುಟ್ಟೊಂದುಂಡು. ಏರ ದದನ ಎನ್ನ ಬಗ್ಗೆ ಪಾತೆರೊಂದುಲ್ಲೆರ ನೆರೊಂದುಲ್ಲೆರ ಎಂಕ್ ಗೊತ್ತುಜಿ. ಅಂಚ ಈ ಬರ್ಸಗ್ ಪಿದೈ ಪೋಯೆರೆ ಎಂಕ್ ಉದಾಸೀನ ಆಪುಂಡು. ಐಕೋಸ್ಕರ ಎಂಕ್ ಇನಿ ಮೂಡಿಜ್ಜಿ ಅಮ್ಮನಿಲ್ಲ ಪೋಯೆರೆ. ಆಂಡ್ಲ ದಾದ ಆಪುಂಡು ಬರ್ಪೆಂದು ಪಂತೆ. ಅಂಚ ಇತ್ತೆ ಎಂಕ್ ಚಾ ದೀಪಿನ ಬೊರ್ಚ, ಚಾ ದೀಪಿನ ಬೊರ್ಚ ಅಂದ. ಚಿಂಟೋ ಅಪ್ಪೋ, ಚಾ ದಿಯೋಡ, ಚಾ ದಿಯೋಡ ಬೊರ್ಚಿಗೆ. ಐಕ್ ಅಂಚ ಇತ್ತೆ ಕಜಿಪುಲಂಚನೆ ಉಂಡು. ಯಾನ್ ಇತ್ತೆ ಯಾಮನ್ನಾಗ ಐತಾರ ಆಪುಂಡು, ಐತಾರ ರಾತ್ರಿ ಆಪುಂಡು ಬನ್ನಾಗ. ಆಂಡ ಬಸ್ಸಟೆ ಬರ್ಪಿನಿ. ಇಜ್ಜಿಂಡ ಮೇರೆ ಜೋರು ಬರ್ಸ ಇತ್ತನ ಮೇರಡ ಪನೊಡು ಲೆತಂಪುವರೆ ಬಲ್ಲೆಂದ್. ಅಂಚ ಮುಲ್ಪ ಕಜಿಪುಂಡು, ತೌತೆದ ಪಡ್ಲೆ ಮುನ್ನುಳ್ದ ಕಜಿಪುಂಡು. ಒಂಚೂರು ನುಪ್ಪು ಓದಿತ್ತುಂಡು. ಯಾನ್ ಮಧ್ಯಾಹ್ನ ದಕ್ಕಂದೆ ಪಾಡ್ದಿನಿ, ಒಂಚೂರು ಜಾಸ್ತಿ ಆಂಡ್. ಓಕೆ, ತೂಕ ಎಂಕ್ ಉದಾಸೀನ ಪಂಡ ಉದಾಸೀನ ಆವೊಂದುಂಡು. ಕನಕ್ಲು ದಿಯೋಡು ಕನಕಿತ್ ಅಲ್ಪ ಬರ್ಸ ಇತ್ತಂಡ ಅಲ್ಪ ರೋಡು ಸರಿ ಇಜ್ಜಿ, ಅಲ್ಪ ಪೋಯರೆ ಆಪುಜಿ. ಎಂಕ್ ಮಿತ್ತುರ್ದೆ ಪತ್ತೊಂದು ಪೋಡಾವು ಈ ನನ್ ಗೊತ್ತುಜ್ಜಿ. ಅಮ್ಮಡ ಪಂತಿಜಿ ಎಂಕುಲು ಕನಕ್ ಪತ್ತ ಬರ್ಪೆರ್ ರಡ್ಡ್ ಗೋಣಿ ಮಾತ್ರ. ಅಂಚಾದ್ ಆತ ಮಲ್ಲ ವಿಷಯ ಇತ್ತು ಪಂದ್ ಎಂಕುಲು ಪಂತಿಜ. ಈ ನನ್ ಗೊತ್ತುಜ್ಜಿ ಮಲ್ಪ ಮೇರೆ ಏನ್ ಮಲ್ಪುವೆರ. ಇತ್ತೆ ಬರ್ಪೆಂಡು ಯಾನ್ ಚೂರು ಚಾ ದೀಪೆ. ಇತ್ತೆ ನಾವಂದು ಕಜಿಪು ವೇಸ್ಟ್ ಆಪುನ ಅಂದ್ ಮಣ್ಣೆ ವೆಚ್ಚ ಹಾಳಂಡ ಇನಿ ಚೂರು ಬೆಚ್ಚ ದೀಕ. ಫ್ರಿಜ್ ದೀಯೋಲಿ. ಫ್ರಿಜ್ ಆಲ್ರೆಡಿ ಗೋಡೆ ತೌತೆ ಒಂದು ನುಂಗೆಲ್ಲ ಕಡ್ಲೆಲ್ಲ ಒಂದು ಮಲ್ತಿತ್ತೈತೆ. ಅವು ಸುಮಾರು ಕಜಿಪಿತ್ತು ನಿಂಗೆ ದಕ್ಕರೆ ಹಸೆಂಡು ಆತ ಪುಲ್ಪನೆ ಆತನ ಕಜಿಪು. ಐಕೋಸ್ಕರ ಐನ್ ಫ್ರಿಜ್ ಇಡ್ದಿತ್ತೆ ನಾನು. ಈತ ಕಜಿಪು ನಾನು ರಡ್ಡು ರಡ್ಲ ದಿಯೋಡು. ಫ್ರಿಜ್ ಜಾಗ ಇಜ್ಜಿ, ಇತ್ತಿನ ಪೂರ ಸಂಘ ಬಸನ ಉಂಡೈಟ್. ಐಕೋಸ್ಕರ ದಿಯರ್ ಜಾಗ ಇಜ್ಜಿ ಫ್ರಿಜ್. ಎಲ್ಲ ಹಸ್ಬೆಂಡ್ ಬರ್ಪೇರು ಇನಿ ರಾತ್ರಿ ಮಾತ್ರ ಉಂಟು ಇಲ್ಲ ಕಾಂಡ್ಯಾರು ಬರ್ಪೇರು ರಿಟರ್ನ್. ಅಂಚ ಇದು ಕಜಿಪುದಲ್ಲಿ ತೊಂದರೆ ಇಜ್ಜಿ, ಕಜಿಪು ಉಂಡು. ಅದಕ್ಕೋಸ್ಕರ ಬೆಚ್ಚ ಮಲ್ತ್ ತಿಂದರೆ ಆಪುಣತ್ತ. ಓಕೆ, ಏನ್ ರಪ್ಪ ಚಾ ದೀಪ. ಇಂದ ಚಳಿ ಅತೆ ಎಂಚಿನ ಬರ್ಸೈ ಪೋರ್ನೆ ಉದಸಿನ.
ಜೊಪ್ಪು ಇಲ್ಲ.
<laughs> ಅಮ್ಮ ಇತ್ತೆಲ್ಲ ಫೋನ್ ಮಲ್ತೀರ್. ಅಂಗಿ ಕಲ್ಲ ಪೂರ ಅಂಗಿ ಉಂಟು ಚಂಡಿ ಪಾಡ್ರೆ ಅಂಗಿಜ್ಜಿ. ಮುಗಿಂಚ ಪಿತಾಡ್ದೆ ಎಂಕೋಲು ಆಟಿಡ್ ಒಂಜಿನ ಪೋತಿನೇ ಇಜ್ಜತ. ಎಲ್ಲ ಸೋ ಎಲ್ಲ ಸೋನತ ಇತ್ತೆ ಬಿ ಯಾ ಸೋಮವಾರ.
ಇಲ್ಲ, ಸಂಕ್ರಾಂತಿ.
ಸಂದು ಸೋನತ್ತೆಲ್ಲನ ಹಾಂ. ನನ್ನ ಸೋನ ಶುರುವಾತಿ ಅಬಿ ಕನಕ.
ಕನ ಕೊನಡ.
ಕನಕ.
ಎಂಚ ಕೊನಕ?
ಆಯ್ನ ಅಲ್ಪ ದೀಕ. ರೈಟ್.
ಲೋಡ್ ಮಾಡಿ ದೀತೋಡು ಕೊನಕ ಮನ್ ಮನ್ಪಂದು ಉಂಡಾಪುಂಡು.
ಬಲೆ.
ಪಿದಾರ್ದ ಕುಂತ ಮಾರೆ.
ಹ್ಞೂ. ಜಾನ್ ಬಲ್ಲ ಚಾ ಬರ್ಲೆ. ಚುಚೂರೆ ಚಾ ಆ. ದಯ್ಯಿ ಕೊಂಚ ಅಪ್ಪ ತೂಲ ಮುಲ್ಲ ಅಪ್ಪೆಲ್ಲ ಕೊಂಚ ಪೋರಿಜ್ಜ. ಟೈಮಿಗೆ ಹೆಂಗ್ ಗೊತ್ತುಂಡ ಬರ್ಸಂದು ಅಷ್ಟಮಿಗ್ ಆಟಿಗ್ ರಡ್ಲ ಒಂಜೆಟ್ಟೆ ಆಪುಂಡು ಅತಗಾನ. ಹಾಂ. ಹ್ಞೂ.
ಎಲ್ಲವೂ.
ಅದು ನೋವು ಬೋಳ್ ಪಲ್ಲೆ ಮುಚ್ಚಿ ಇಂದ. ಚೂರು ಏಕಿದೆತ್ತೀನಿ ಇದು ಪರ್ಪು ಜರ ಗೊತ್ತು ನಿಂಗೆ.
ಚಟ್ನಿ ಬರ್ಬಲ್ಲ.
ಚಾಕ್ಲೇಟ್ ಎಜ್ಜಿ. ಅವು ತೋರ ತೋರ ಎಡ್ಡೆಜ್ಜು.
ಏನಾಗ್ತದೆ?
ಹ್ಞೂ ಹ್ಞೂ ಮುಲೊಂಜಿ ಕಂದಿತ್ತಾರೆ ಅವಳು ಆಗಿರ್ತಾನೆ.
ಅದೇ.
ಹ್ಞೂ ಹ್ಞೂ ಅಲ್ಲ ಎಡಸ್ತಿಜ.
ಗಾನಿಗೆ ಅಡ್ಡೆ ಉಂಟು.
ಗಾನ್ ಕೂಡ್ತಾ ಇದ್ದಾನೆ, ಯಾಕೆಂದ್ರೆ ಇವರು ರಿಟರ್ನ್ ಬರ್ತಾನೆ ಅಂತ ಹೇಳಿದ್ರು ಅದಕ್ಕೆ. ಅಲ್ಲ ಗಾನು, ಆ ಗಾನು ಎಲ್ಲೇ ಬರ್ಪಿನಿ ಯಾರು ಇನ್ನೆತ್ತಿಯ ತುಗ ಎಲ್ಲೇ ಬರ್ಪಿನಿ ಯಾರು ಇನ್ನೆತ್ತಿಯ. ಎನ್ನ ಅಮ್ಮಗ್ ಇಂಪಾರ್ಟೆಂಟ್ ವಸ್ತು ಪಂಡ ಡೀಸಿಲ್. ದಯ ಪಂಡ ತುಂಬಿ ಚಿಮ್ದೆನೆ ತಿಕ್ಕೊಂತುಂಡು ಸ್ಟೋರ್ ಪೂರ. ಇತ್ತೆ ಚಿಮ್ದೆನೆ ತಿಕ್ಕು ಜತೆ ಅಂಚಾದ್ ಡೀಸಿಲ್ ಪಾಡುವೆರ್. ಅಂಚ ಎಂಕುಲು ಪೋನಾಗ ಪತಂ ಪೋಪಾರೆ ಈಗ ಡೀಸಿಲ್ ಏಪಲ. ಅಂಚ ದಿನಿಲ ಎಂಕುಲು ಸ್ಟಾಕ್ ಮಲ್ತಿಪ್ಪ ಪಾಪ. ಆರೆಗ್ ಏರ್ಲೆಜ್ಜೆರ್ ಕಣಪುನಕ್ಲ, ಐಕೋಸ್ಕರ ಯಾನ್ ಕೊನೊಪಿನಿ. ಪೋಯ್ ಸಲಿಲ ಎಂಕುಲು ಕೊನೊತ್ತ ಪಂಡ ಎಂಕುಲು ಕೊನೊಪ ಏಪಲ.
ಎಂಗ್ಲ ಅವ್ಲು ಖಾಲಿ ಅಂಡ ರಪ್ಪ ಬರ್ಪುಂಡು ದಾಯೆ ಗೊತ್ತುಂಡೆ? ಕಾಂಡೆನ ಹಸ್ಬೆಂಡ್ ರಪ್ಪ ಸೂ ಗೊತ್ತನಾಗ ಡೀಸೆಲ್ ಬೋಡಾಪುಂಡು, ಐಕಾರ್ ಕನಪೇರು. ಎನ್ನ ಅಮ್ಮಗ್ ಪನ್ನಂಡ ಪಪ್ಪಡ ಪನ್ನಂಡ ಅರೆಗೆ ಏಪಲ ನೆನಪೇ ಪುನೇಂಚಿ ಒವ್ಲ ವಸ್ತು ಪಂಡಂಡ. ಅಂಚ ಅದು ಅರೆಗೆ ಬಂಗ ಪಾಪ. ಈ ತೋರಿನ ಎಂಕ್ಲೆಗ್. ಬಾಯಿ ತಂದು ಗೊತ್ತುಜಿ, ಕನ್ಫ್ಯೂಸ್ ಆಂಡ್. ಮುಚ್ಚಿನ ಮಾರ್ರೆ. ನಮ್ಮ ಪೊಯ್ ನಾನ ಪಿದಾಡ್ಗಾರಪ್ಪ. ಎಂಗುಲು ಪಿದಾಡಿಯಾ? ಹಾಂ, ಲಾಕ್ ಪಡ್ಲಿ.
ಪಿದಾಡ್ನ ಸಿಕ್ಕದು.
ತುಗ ಅಂದ ಅಂದ ಬೇಗ ಒಂಜಿ ಈಗ ಸತ್ಯ ಪನ್ಪಿನಿ, ಒಡೆಂಡ್ಲ ಪೋನ ಗೊಂಜಿ ಶುರು ಆಪಡಲ್ಲ ಆಗಿತ್ತೆ ಸೀತ ಶುರು ಅನ್ನ. ಹ್ಞೂ, ಸೊ ಪೋಯಿ ನನ್ನ ಅಂಕಲು ಓಲ್ಲ ಸ್ಟಾಪ್ ಇಜ್ಜ, ಉಲೆ ಪೋದು ಸ್ಟಾಪ್.
ಡಾಕ್ಟರ್.
ಡಾಕ್ಟರ್ ನಡೆನಾ? ಫಸ್ಟ್ ಆಗ ಡಾಕ್ಟರ್ ನಡೆ ಪೋದು ಒಕ್ಕ ಮುಲ್ಪ ಓಲ್ಲ ಸ್ಟಾಪ್ ಇಜ್ಜಿ, ಸೀದಾ ಅಡೆಗೆ ಪೋಪಿನಿ. ಓಕೆ, ಯಾನ್ ಇಲ್ಲ ಬರ ಪೋತಿಕ್ವೆ ನಾನು. ಗಾನ ಆ ಡ್ರೈವರ್ನ ಸೀಟಿಯಾ? ಗಾನ ಗಾಡಿ ಉಡ್ಪಿನಾ? ಗಾನ ಗಾನ ಆಯ್ದ ಕೋಪವೇ ಅಲ್ಲ. ತುಗ ಜ್ವರ ಕೂಡ ತೂಲೇವೆ. Boy boy. <laughs> Okay, ಪೊಯ್ ಉಂತುಲೆ ಪೋಯ್ ಬಂದು ಯಾನ್ ಕಾರ್ ದಿತ್ತಿಜಿ. ಓಕೆ, ಡನ್, ಪೊಯ್. ರೀಚ್ ಆಯ ಮುಲ್ಪ. ಓ ದೇವರೇ.
ಮಿತ್ತು ಮಾಡಿ ನೆಲ ಮಾರ್ಗ ಒಚ್ಚು.
<laughs> ಏಯ್. ಅವು ಒಂಚ ದಿಂಜ ಉಡುಮೆ. ಹ್ಞೂ, ಆమె ಅಂಚ ಕೊನ ಪೂಜಿ. ಗೋಣಿ ಪಾಡ್ದು ದಿಂಜ ಕೊನೋಡು, ಒಂಜಿ ಗೋಣಿ ಪರಿದು. ಅಯ್ಯ, ಚಂಡಿ ಮಲ್ಪುರ್ಚಿ ಮೇ. ಆಯ್ತಂದು ಓಪನ್ ಮಲ್ಪು ಆಬುಜ.
ಗೆತ್ತೆ ಪಾಡು.
ಆ?
ಶೀಟ್ ಉಂಡು.
ಏನಾಗೆ ಎತ್ತೆ ಪಾಡೋಡು?
ಅಂಚೆ ಪಾಡು.
ಒಂದು ಒರಿಯಾಗ ಆಬಡ. ಹಾಂ, ಓಕೆ. ಅಕುಲು ಕನಕ್ ದಿಂಜ ಒಂದುಲ್ಲೇರು ನಮ್ಮ ಪೋಯಿ. <laughs> ಓಲಿ ಕನಕ ಉಲೈದಿಯನ ಉಲೈದಿಯನ ಅಂದು ಅವು ಲಂಚ್ ಹಿಡ್ದು ಪಡ್ಗೆ ಹಾರ್ಪುಂಡಾ ಮೈಪು ಏರ್ ಬೈದೇರು ಚುಪ್ಪಿಯ ಒಂದು ಇತ್ತೆ ಬತ್ತಿನ ಇಲ್ಲಾಗ ಅಂಚ ಬಾಲೆ ಜೀದೆ ಬಾಲೆ. ಸೊ ಬಾಲೆದ ವೀಡಿಯೋನೆಲ್ಲ ಶೇರ್ ಮಲ್ಪುವ ಇನಿ ಇಜ್ಜಿ ಅದೇ ಪಂಡ ಗುರ್ಚಿಂದೆ. ಸೊ ಮೆಗ್ದಿ ಅವಳು ಉಲ ಇಲ್ಲಲ್ ಅಮ್ಮಲ ಅಮ್ಮನ್ ತುಯರ್ ನೀಕುಲು ಗಹನ್ ಬತ್ತಿಲಕ್ಕನೆ ಶುರು ಮಲ್ದೆ ಗೊಬ್ಬರ ನನಗೆ ಉರುವಾಪುಂಡು ದಾಯ ಗೊತ್ತುಂಡೆ. ನನ್ನ ಮೆಗ್ದಿನ ಮಲ್ಲ ಮಗೆ ಆಯ ಅಡೆಗ್ ಇಲ್ಲ ಬೋತೆ ಆಯನ ಇಲ್ಲಾಗ ಕೊಂಬರ ಬೈಲಗ್ ಅಂಚಾದ್ ಬಾರಿ ಉರುವಾಪುಂಡು. ಅಂಚ ಗಾಡಿ ಬತ್ತೊಂದು ಗೊಬ್ಬೊಂದುಲ್ಲೆ. ಸೊ ಇತ್ತೆ ಅಮ್ಮ ಚಾ ರೆಡಿ ಮಲ್ತೊಂದು ಉಲೈ. ಮನ ಸ್ಪೆಷಲ್ ಸೇಮದಡ್ಡೆ ರೆಡಿ ಆತನ ಬಯ್ಯಾಗ ಪೇರ್ ಕಡೆ ಒಂದು ಲೇರು ತೌತೆಲ್ಲ ನುರ್ ತೌತೆ ಏನಮ್ಮ ಕಜಿಪು ತೌತೆ ಪದಂಗಿ ನುರ್ಗೆ ಬಟನಿ ಬಟ್ಟಟೆ ಗಸಿ ಬಿನ್ಸ್ಲ ಕಡ್ಲೆಲ ನನ್ನ ಫೇವ್ರೆಟ್ ಬಿನ್ಸ್ಲ ಕಡ್ಲೆಲ ಒಂಚೂರು ತಿನ್ಕಂದು.
ಹನಗಂತೂ ಬಾಲೆ ತೂದು ಬಾರಿ ಖುಷಿ ಆಂಡ್, ಎಂಕಂತೂ ಮಸ್ತ್ ಖುಷಿ ಆಂಡ್ ಬಾಲೆ ತೂದು. ಸೊ ಬಾಲೆ 2 ಮಂತ್ ಕಂಪ್ಲೀಟ್ ಆಂಡ್. ಸೊ ನಿಕ್ಲು ಪನ್ಲೆ ಬಾಲೆದ ಫೇಸ್ ರಿವೀಲ್ ಮಲ್ಪುಲಿಯ ಪಂದ್. ಸೊ ನಿಕ್ಲು ಮಲ್ಪೊಲಿಂದ್ ಪಂಡಂಡ ಹೈಯೆಸ್ಟ್ ಕಮೆಂಟ್ ಬತ್ತಂಡ ಯಾನ್ ಖಂಡಿತ ರಿವೀಲ್ ಮಲ್ಪುವೆ. ಓಕೆ, ಒಣಸುಗ್ ಕುಲ್ದ ಎಂಕುಲು ಅಮ್ಮ ಪಂಡೇರು ಇಲ್ಲಲಂತೂ ಇರೇಟ್ ಒಣಸು ಮಲ್ದಿಜರತ ಮೂಲಂಡ್ಲ ಮಲ್ಪುಲೆ ಪಂದ್ ಪಾಪ ಇರೆ ಕೊಯ್ದು ಇತ್ತೆ ಇರೇಟ್ ಒಣಸು ಪಾಡೊಂದುಲ್ಲೆರ್. ಸೊ ಖುಷಿ ಆಂಡ್ ಅಮ್ಮನ ಇಲ್ಲ ಆಂಡ್ಲ ಇರೇಟ್ ಉನ್ಪಿನ ಭಾಗ್ಯ ತಿಕ್ಕಣತ ಪಂದ್. ಐಟಮ್ ನಿಕ್ಲೆಗ್ ಯಾನ್ ಆಲ್ರೆಡಿ ತೋಜ್ಪಾದೆ, ಸುಮಾರು ಐಟಮ್ ಮಲ್ತಿತ್ತೆರ್. ಆ್ಯಕ್ಚುಲಿ ಅವ್ಲು ಮಲ್ಪುನ ಖಾಲಿ ರಡ್ಡೆ ಐಟಮ್, ಎಂಕುಲು ಬರ್ಪ ಪಂಡ್ದ್ ಬಟಾಟೆ ಬಟಾಟೆ ಬಟಾಣಿದ ಗಸಿನ್ ಎಕ್ಸ್ಟ್ರಾ ಮಲ್ದೆರ್ ಪಾಪ ಅಮ್ಮ ಮರ್ಮಾಯಿ ಬರ್ಪೆ ಪಂದ್. ಅಂಚ ಇಜ್ಜಿಂಡ ರಡ್ಡೆ ಐಟಮ್, ಒಂಜಿ ಪಲ್ಯ ಒಂಜಿ ಗಸಿ ಇಪ್ಪುನು. ಅಂಚ ಎನ್ನ ಹಸ್ಬೆಂಡಿಗೆ ಇಷ್ಟ ಪಂದ್ ಪಾಪ ಅಮ್ಮ ಸೇಮದಡ್ಡೆಗ್ ಪೇರ್ಲ ಮಲ್ದೆರ್. ಎನ್ನಡ ಕೇಂಡೇರ್ ಮಲ್ಪುನಗ ಆಯೆ ತಿನ್ಪೆನ ಪಂದ್. ಸೊ ಯಾನ್ ಪಂಡೆ ಆರ್ ತಿನ್ಪೆರ್ ಅರೆಗ್ ಇಷ್ಟ ಪಂದ್ ಪಾಪ ಅಂಚ ಆರ್ ಪೇರ್ಲ ಕಡೆಯೆರ್. ಎಂಕ್ ಮಾತ್ರ ಪೇರ್ ಇಷ್ಟ ಇಜ್ಜಿ, ಎಂಕ್ ನೇಟೆ ಕೊದೆಲ್ಡ್ ಇಷ್ಟ ಆಪುಂಡು ಉಂದು ತಿನಿಯರೆ ಸೇಮದಡ್ಡೆ. ಬೊಕ ಸೇಮದಡ್ಡೆ ಆ ಟೈಮ್ಡ್ ಆ ದಿನ ಮಲ್ಪುವೆರ್ ಮಾತೆರ್ಲ, ಅಂಚಾದ್ ಸೇಮದಡ್ಡೆ. ಅಂಚನೆ ಮೂಡೆಲ ಮಲ್ತಿತ್ತೆರ್ ಅವು ಎಲ್ಲೆಗ್ ಆಲ್ರೆಡಿ ಎಲ್ಲೆಗ್ ಎಲ್ಲೆ ಅಕ್ಕನಕುಲು ಬರ್ಪೆ ಪಂತೆರ್, ಅಂಚಾದ್ ಎಲ್ಲೆಗ್ ಮಲ್ತ್ ದೀತೆರ್.
ಬಾಲೆ ಜೈದೆ ಮೆಗ್ದಿಲ ಒಟ್ಟಿಗೆ ಮಣಸ ಕುಲ್ದಲ್ ಮಾತೆರ್ಲ ಒಟ್ಟಿಗೆ ಒಣಸ್ ಮಲ್ತೊಂದುಲ್ಲ ಅಮ್ಮನ್ ಬುಡ್ದು. ಅಮ್ಮಗ್ ಒಂಜಿ ಮೀಟ್ ಏನಲ ಬೋಡಿತ್ತನ ಬಲಸೆರೆ ಬೊಕ್ಕ ಬಾಲೆ ಒಂಜಿ ವೇಳೆ ಲಕ್ಕೆಂಡ ಮೆಗ್ದಿ ಪೊಕಡೆ ಲಕೊಂದು ಪೋಡತ ಪಂದ್ ಆರ್ ನಿಕ್ಲು ಉಲ್ಲೆ ಯಾನ್ ಬೊಕ್ಕೊಂಪೆ ಪಂದ್ ಆರ್ ಬಲಸೊಂದುಲ್ಲೆರ್. ಎನ್ನ ಪೊಪ್ಪಗ್ ಎಡ್ಡೆ ದಿನ ಪಂದ್ ಓಲೆಜ್ಜಿ ಕಂತ್ ಕೊರ್ಪೆರ್ ಮಾತ್ರ ಒವುಲ. ಬಟ್ ಅರೆಗ್ ಎಡ್ಡೆ ದಿನಂದು ಓಲೆಜ್ಜಿ ಆರ್ ಬನ್ನಗ ಏಪಲ ಲೇಟೆ ಪತ್ತೊಂಜರೆ ಗಂಟೆ ಆಪುಂಡು. ಒಣಸು ಪೂರ ಆನಗರ್ನ ಒಂಜಿ ಗಂಟೆ ಆಪುಂಡು ಅರ್ಧ ಗಂಟೆ ಟೀ ತೂಯೆರುಂಡು ಅರೆಗ್. ಸೊ ಒಣಸ್ ಮಲ್ಪುನಗನೆ ಬಾಲೆ ಲಕ್ಕೆ ಅಂಚಾದ್ ಮೆಗ್ದಿ ಬೇಗ ಬೇಗ ಒಣಸ್ ಮಲ್ತ್ ಲಕ್ಕಿಯಲ್. ಸೊ ಬಾಲೆ ಜೆಪ್ಪುಡಾವೊಂದುಲ್ಲಲ್ ನನ ಈ ವ್ಲಾಗ್ ನಾನು ಎಡಿಗ್ ಎಂಡ್ ಮಲ್ತೊಂದುಲ್ಲೆ. ಸೊ ಎಲ್ಲದ ವ್ಲಾಗ್ ತಿಕ್ಕುವೆ, ಬೈ. ಎಂಕ್ಲ ಇಲ್ಲಂತೂ ಏರ್ಲ ಬೇಜಾರು ಮಲ್ಪೊಡ್ಚಿ. ಎಂಕ್ಲ ಇಲ್ಲ್ ಮಸ್ತ್ ಇತ್ತೆ ಮೆಗ್ದಿ ಪೆದ್ದಿನೆಡ್ದಾತ್ರ ಅಲ್ಪ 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 ಉಂಡು ಪೂರಲ. ದಾಯೆ ಪಂಡ ಜಾಗ ಇಜ್ಜಿ ಎಂಕ್ಲ ಇಲ್ಲೇ ಎಲ್ಯ. ಸೊ ಮಸ್ತ್ ಇಕ್ಕಟ್ಟ್ ಆಪುಂಡು. ಏರ್ಲ ಒಂಜಿ ರಡ್ಡ್ ಜನ ಎಕ್ಸ್ಟ್ರಾ ಬತ್ತೆರ್ಂಡ ಜೆಪ್ಪೆರೆ ಜಾಗೆ ಇಜ್ಜಿ. ಅಂಚ ಕುಂಟುದೆಲ್ಲ ರಾಸಿ. ಬೊಕೊಂಜಿ ಬಾಲೆಗ್ ನೇಲೆಲ್ಲ ಕಟ್ಟುತ್ತುಂಡು ಆಯೆ ತೊಟ್ಟಿಲ್ಡ್ ಜೆಪ್ಪುಜೆ ಐಕೋಸ್ಕರ ನೇಲೆಡ್ ಕಟ್ಟುದಿನಿ. ಸೊ ನೇಲೆಡ್ ಆಂಡ ಒಂಚೂರು ಜೆಪ್ಪುವೆ ಐಕೋಸ್ಕರ.